Kanchi Co Shubalakshmi Silks ಅಂತ ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ದುಕ್ಕು ಕರೆ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ ನಮ್ಮ Rajatha Complex ಮೆಟ್ಲತ್ತಿ ಮೆಟ್ಲತ್ತ ಟೈಮ್ ನಲ್ಲಿ ಕೂಡ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಕನ್ಫ್ಯೂಷನ್ ಆಯ್ತಾ, ಆ ಮೆಟ್ಲ ಹತ್ರ ನಿಂತ್ಕೊಂಡು ಒಂದು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಜೊತೆಗೆ ಇನ್ನೂ ಒಂದೇನಂತಂದ್ರೆ ನಿಮ್ಗೆ ಸಾಕಷ್ಟು ಜನ ಅಲ್ಲಿ ನಿಂತ್ಕೊಂಡು ಮಿಸ್ಗೈಡ್ ಮಾಡ್ತಾರೆ. ಯಾವ ತರ ಮಿಸ್ಗೈಡ್ ಮಾಡ್ತಾರೆ? ಸಾರ್ ಮೇಡಮ್ ಯೂಟ್ಯೂಬ್ ನೋಡಿ ಬಂದಿದ್ದೀರಾ, ಅಲ್ಲಿ ಹೋಗ್ತಾ ಇದೀರಾ, ಹೋಗಿ ಹೋಗಿ ನೀವು ಓಟ್ ಮತ್ತೆ ವಾಪಸ್ ಬರ್ತೀರಾ, ಚೆನ್ನಾಗಿಲ್ಲ ಸೀರೆಗಳು, ಈ ತರ ಹೇಳ್ತಾರೆ. ದಯವಿಟ್ಟು ನಾನು ಕೊಡ್ತಾ ಇರೋದು ಆನ್ಲೈನ್ ಅಲ್ಲಿ ಆನ್ಲೈನ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದೀನಿ ಅಂದ್ರೆ ನಾನು ಅರ್ಧೋಗಿರೋ ಸೀರೆಗಳನ್ನ ಕೊಟ್ರೆ ಯಾವ ಕಸ್ಟಮರು ಬೈ ಮಾಡಲ್ಲ. ಬನ್ನಿ, ಅದಕ್ಕೆ ನಾನು ರಿಯಾಲಿಟಿ ಚೆಕ್ ಮಾಡಿದ್ದ ಪ್ರತಿ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಇವತ್ತು ಕೂಡ ಹೇಳ್ತೀನಿ, ಬನ್ನಿ, ದಯವಿಟ್ಟು ಬಂದು ಟೆಸ್ಟ್ ಮಾಡಿ, ಚೆಕ್ ಮಾಡಿ, ಫೀಲ್ ಮಾಡಿ ನೋಡಿ, ಆಮೇಲೆ ತಗೊಂಡೋಗಿ.
ಓಕೆ,
ಇಷ್ಟ ಆಯ್ತಾ ತಗೊಳ್ಳಿ, ಫ್ರೆಶ್ ಇತ್ತ ಸ್ಟಾಕು ತಗೊಳ್ಳಿ, ಇಲ್ವಾ ಬೇಡವೇ ಬೇಡ, ತಗೊಳ್ಳೇಬೇಡಿ. ಆ ತರ ನಾನು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಸಾವಿರ ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ ನೋಡೋಣ, ಒಂದು ಸೂಪರ್ ಐಟಮ್ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ.
Super sir. Hmm hmm ಓಕೆ,
Excellent item madam ಇದು. ವೆರೈಟಿ ಅಂತೂ ಸೂಪರ್ ಆಗಿದೆ, Look also beautiful.
Beautiful look. Wow,
ಬರೀ thousand two hundred rupees madam, ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು ರೂಪಾಯಿ.
ಈ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳು, ಎಲ್ಲ ಫ್ಯಾನ್ಸಿ
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬಾನೇ ಅಫೋರ್ಡಬಲ್ ಪ್ರೈಸ್, ಬರೀ ಸಾವಿರದ ಇನ್ನೂರು ರೂಪಾಯಿಂದ ಇಲ್ಲಿ ಸೀರೆಗಳೆಲ್ಲ ಶುರು ಆಗುತ್ತೆ. ಸೊ ನಾನು ಮೊದಲೇ ಹೇಳ್ದಂಗೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಸೀರೆಗಳಿದೆಯಲ್ಲ. ಸೊ ಈ ದಿನದ ಸೆಗ್ಮೆಂಟಲ್ಲಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ತೋರಿಸ್ತಾ ಇದ್ದೀವಿ. ಈ ಸಾವಿರದ ಇನ್ನೂರು ರೂಪಾಯಿಗೆ ಈ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಹೇಗಿದೆ ಅಂತ.
Wow,
Designer totally new item, ಬೆಲೆನೂ ಕೂಡ ತುಂಬಾ ರೀಸನ್ ನೋಡಿ.
ಹಾಂ,
ಜಸ್ಟ್ ಪೇಪರ್ ಓಪನ್ ಮಾಡಿ ಕೊಡ್ತಾ ಇದ್ದೀನಿ, ಫ್ರೆಶ್ ಸ್ಟಾಕ್, ಹೊಸ ಪೀಸು ನೋಡಿ ಹೆಂಗಿದೆ ಲುಕ್.
ಎಸ್. ಸೊ ಫ್ರೆಂಡ್ಸ್,
ತುಂಬಾ ಲೆಂತಿ ಸಾರಿ, ತುಂಬಾನೇ ಲೆಂತ್ ಆಗಿರೋರು ಕೂಡ ಉಡ್ಬೋದು, ಎಷ್ಟು ಹೈಟ್ ಇದ್ರು ಕೂಡ ಸಖತ್ತಾಗಿ ಕಾಣೋ ಸಾರಿ ಇದು.
ಉದ್ದ ಇರೋರಾ? ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಪ್ರೈಸ್ಗೆ ಈ ಸೀರೆ ಕೂಡ ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಸೀರೆಗಳಾಗಿರ್ತವೆ.
ನೋಡಿ ಹೆಂಗಿದೆ ಕಲರ್ಸ್ಗಳು.
ಇದು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು brand new collections, exclusive collections of Shubhalakshmi Silks ಆಗಿರುತ್ತೆ.
ಹೌದು ನೋಡಿ
ಹತ್ತಿರದಿಂದ ಪ್ರತಿ ವಿಡಿಯೋಗಳನ್ನು ಸಹ ನಿಮ್ಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಸೊ that ನಿಮಗೆ ಈಸಿಯಾಗಿ ಕಲರು ಮತ್ತು ಡಿಸೈನ್ನ ಅನಲೈಸ್ ಮಾಡ್ಬೋದು.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ. ಹೌದು ನೋಡಿ, thousand three hundred rupees.
ಅಂಡ್ ಈ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದ ಎಕ್ಸ್ಟ್ರಾ ಕಲರ್ಸ್ನ ಆ್ಯಡ್ ಮಾಡಲ್ಲ, ಸ್ಯಾಚುರೇಷನ್ಸ್ ಎಲ್ಲ ಆ್ಯಡ್ ಮಾಡಲ್ಲ.
Yes madam, ಹೌದು, ಖಂಡಿತವಾಗಿ ನಮ್ಮ ಮಾತು ನ್ಯಾಚುರಲ್, ನಮ್ಮ ವಿಡಿಯೋನು ನ್ಯಾಚುರಲ್.
ಅದು ಮಾಡಬಾರ್ದಲ್ವಾ ಸರ್? ಏಕೆಂದ್ರೆ ಹಾಂ ಹಾಂ
ನೀವು ಬಂದ್ ಚೆಕ್ ಮಾಡಿ, ಕಲರು ಚೇಂಜಸ್ ಕಾಣಲ್ಲ ನಿಮ್ಗೆ. ಏನ್ ತೋರ್ಸಿರ್ತೀವಿ ಅದನ್ನೇ ಕೊಡ್ತೀವಿ, ನ್ಯಾಚುರಲ್ ಆಗಿರುತ್ತೆ.
ಎಸ್, ಯಾಕೆಂದ್ರೆ ವಿಡಿಯೋದಲ್ಲೇ ಒಂದು ಕಲರ್ ಇದೆ, ವಿಡಿಯೋದಲ್ಲೇ ಒಂದು ಡಿಸೈನ್ ಇದೆ, ಆ ಥರ ಎಲ್ಲ ಯಾರು ಕನ್ಫ್ಯೂಷನ್ ಆಗಬೇಡ್ರಿ.
ಹೌದು,
ಸೊ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದ ಸ್ಯಾಚುರೇಷನ್ಸ್ ಕೂಡ ಆ್ಯಡ್ ಮಾಡೋದಿಲ್ಲ. ಒರಿಜಿನಲ್ ವಿಡಿಯೋಸ್ ಹಾಗೆ ಕೂಡ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸೀರೆಗಳಲ್ಲಿ <laughs> ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಳ್ಳಿ ಸ್ಟೈಲು, ಹಳ್ಳಿ ಸೊಗಡು, ಒಂದು ನಾಟಿ ಸ್ಟೈಲ್.
ಸೂಪರ್ ಅಫೋರ್ಡಬಲ್ ಸ್ಯಾರಿ ಇದಾಗಿರುತ್ತೆ.
ವೇರಬಲ್ ಸಾರಿ ಇದು. ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಉಡ್ಬೋದು.
ಹಾಂ
ಜಸ್ಟ್ ಪೇಪರ್ ಕೂಡ ಈಗಲೇ ರಿಮೂವ್ ಮಾಡ್ತಾ ಇದ್ವಿ. ಫ್ರೆಶ್ ಪೀಸ್ ಸಾವಿರದ ನಾನೂರು ರೂಪಾಯಿ ಮೇಡಮ್ ಇದು.
ಹ್ಞೂ
ಐಟಮ್ ನೋಡಿ ಮೇಡಮ್ ಹೆಂಗಿದೆ. ಆ ಕ್ಲಾತ್ ಫೀಲ್ ಮಾಡಿ, ಕ್ವಾಲಿಟಿ ಫೀಲ್ ಮಾಡಿ, ವೆರೈಟಿನ ಟಚ್ ಮಾಡಿ, ಫೀಲ್ ಮಾಡಿ ತಗೊಂಡೋಗಿ.
ಓಕೆ
ನೋಡಿ, ನಾನು ಪ್ರತಿ ವಿಡಿಯೋದಲ್ಲಿ ಅದನ್ನೇ ಹೇಳೋದು. ನಾನು ಸಾಕಷ್ಟು ಕಸ್ಟಮರ್ಸ್ ಬಂದು ಹೇಳ್ತಾರೆ, ನೀವು ಟಚ್ ಮಾಡಿ ಫೀಲ್ ಮಾಡಿ ಅಂತ ಹೇಳಿದಲ್ಲ ಅಣ್ಣ, ಅದಕ್ಕೋಸ್ಕರ ಟಚ್ ಮಾಡಿ ಫೀಲ್ ಮಾಡಕ್ಕೋಸ್ಕರ ಬಂದಿದೀವಿ ಅಂತಾರೆ. ಅಷ್ಟು ಸಂತೋಷವಾಗಿ ಸಾರಿ ಕೊಡ್ತೀನಿ, ಬಂದು ತಗೊಂಡೋಗಿ. ಯಾವುದೇ ಒಂದು ಕಸ್ಟಮರ್ ಮನ್ಸಿಗೆ ಹರ್ಟ್ ಆದ್ರೆ ದಯವಿಟ್ಟು ನೇರವಾಗಿ ಕೇಳಕ್ಕೆ ನಿಮ್ಗೆ ರೈಟ್ಸ್ ಇದೆ. ಯಾಕಂದ್ರೆ ಕಸ್ಟಮರ್ is king. ನಿಮ್ಗೆ ಕೇಳಕ್ ರೈಟ್ಸ್ ಇದೆ. ನಿಮ್ಗೆ ಏನಾರ ಇಲ್ಲಿ ನಾವು ಆ ತರ ನಡ್ಕೊಂಡ್ರೆ ಧಾರಾಳವಾಗಿ ರಾಜ ರೋಷವಾಗಿ ಇಲ್ಲೇ ಓಪನ್ ಅಪ್ ಅಲ್ಲಿ ಮಾತಾಡಿ, ಏನ್ ಬೇಜಾರ್ ಮಾಡ್ಕೊಳ್ಳಲ್ಲ ನಾವು. ಯಾಕಂತಂದ್ರೆ ನಿಮಗೆ ಕೇಳೋ ರೈಟ್ಸ್ ಇದೆ, ಅದಕ್ಕೋಸ್ಕರ. ನೋಡಿ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ಮೇಡಮ್. ತುಂಬಾನೇ ಗ್ರ್ಯಾಂಡ್ ಆಗಿದೆ, ವೆರೈಟಿ ಆಗಿದೆ ನೋಡಿ. ಅಲ್ಲಿ ಬಂದು ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಟಿಶ್ಯೂ ಮೇಲೆ ಡಿಸೈನರ್ ಪ್ರಿಂಟು, ಬೆಲೆ ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಎಲ್ಲ ಫ್ರೆಶ್ ಸ್ಟಾಕ್ ಮೇಡಮ್, ಕೊಡೋದೆಲ್ಲ ಫ್ರೆಶ್. ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಟಿಶ್ಯೂ ಮೇಲೆ ಪ್ರಿಂಟು, ತುಂಬಾನೇ ವೆರೈಟಿ ಆಗಿದೆ ನೋಡಿ.
ಮಳೆ.
ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ನೋಡಿ. ಕಲರ್ಸ್ಗಳೆಲ್ಲ ಲೇಟೆಸ್ಟ್. ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಂದು beautiful tissue with designer print ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ ಮೇಡಮ್.
ಓಕೆ, ಒಂದೂವರೆ ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಲ್ವಾ? ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮಿನಿಮಮ್ ಟೆನ್ ಪೀಸ್ ಬಿಲ್ ಮಾಡಿದ್ರಿ ಅಂದರೆ ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಸೊ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸೀರೆ. ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ, ನೋಡೋಣ ಬನ್ನಿ.
ಇದ್ರ ಬೆಲೆ ಬರೀ thousand six hundred rupees madam. ಸಖತ್ item, such a worthy saree, beautiful item. ಬೆಲೆ ಅಂತೂ ಸಾವಿರದ ಆರ್ನೂರು ರೂಪಾಯಿ. ಎಕ್ಸಲೆಂಟ್ ಆಗಿದೆ ಸಾರಿ ಇದು.
ಓಕೆ.
ಪ್ರತಿಯೊಂದು ಸಾರಿನೂ ಫ್ರೆಶ್ ಐಟಮ್ ಹೆಂಗಿದೆ. ಬರೀ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಮೇಡಮ್. ಸಖತ್ತಾಗಿದೆ. ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ವೆರೈಟಿ ಆಗ್ಬೋದು, ಅದು ಅಬ್ಸರ್ವ್ ಮಾಡಿ ಮೇಡಮ್. ನಾನು ಹೇಳಲಿಕ್ಕಿಂತ ನಮ್ಮ ವೀಕ್ಷಕರು ನೋಡಿ ಬರಬೇಕು. ಈ ಕ್ವಾಲಿಟಿ ಈ ಬೆಲೆಗೆ ನಿಮಗೆ ನಾನು ಕೊಡ್ತಾ ಇದ್ದೀನಿ ಬರೀ ಸಾವಿರದ ಆರ್ನೂರು ರೂಪಾಯಿನಲ್ಲಿ. ನೋಡಿ ಐಟಮ್ ಹೆಂಗಿದೆ ಅಂತ ನೋಡಿ ಮೇಡಮ್. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ thousand six hundred rupees madam, ಸಾವಿರದ ಆರ್ನೂರು ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರೇಂಜ್ಗೆ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದಾಗಿರ್ತವೆ. ಎಸ್,
ಇದೇ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಮೇಡಮ್ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, wow, designer crepe, all over sari full grand ಆಗಿ ಚೆಕ್ಸ್ ಎಲ್ಲ ಇದೆ.
Designer crepe ಬರೀ ಸಾವಿರದ ಆರ್ನೂರು ರೂಪಾಯಿ ಮೇಡಮ್, ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಹ್ಮ್
ಇದು ಕೂಡ ನಿಮಗೆ ಇದು ಬಂದು ಪ್ಯೂರ್ ಕ್ರೇಪ್ ಬರುತ್ತಲ್ಲ ಮೇಡಮ್, ಅದ್ರದ್ದು ಇಮಿಟೇಟ್ ಮ್ಯಾಂಗೋ ಬಾರ್ಡ್ರು, ಬರೀ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಹಾಂ, ಇಮಿಟೇಟ್.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಕಲರ್ಸ್ಗಳು ಹೆಂಗಿದೆ ಇದ್ರಲ್ಲಿ. ಒಂದೊಂದು ಕಲರ್ನು ಸಖತ್ತಾಗಿದೆ. ಬರೀ ಸಾವಿರದ ಆರ್ನೂರು ರೂಪಾಯಿ ನೋಡಿ.
ಎಲ್ಲ ಬ್ಯೂಟಿಫುಲ್ ಐಟಮ್. ಕಲರ್ಸ್ಗಳೆಲ್ಲ ಇಷ್ಟಪಡಂತ ಕಲರ್ಸ್ ಎಲ್ಲ ಡಾರ್ಕ್ ಶೇಡ್ಸ್, ಪ್ರತಿಯೊಬ್ರು ಇಷ್ಟಪಟ್ಟು ಉಡಂತ ಕಲರ್ಸ್. ಬರೀ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಹ್ಮ್.
ಎಲ್ಲ ಕಲರ್ಸು ಸಖತ್ತಾಗಿದೆ. ಎಲ್ಲ ಪ್ಯೂರ್ ಕ್ರೇಪಲ್ಲಿ ಏನ್ ಬರುತ್ತೆ ಸೇಮ್ ಕಲರ್ಸ್ಗಳನ್ನೇ ಇದ್ರಲ್ಲೂ ಮಾಡಿಸಿದೀನಿ ನಾನು ನೋಡಿ. ಎಲ್ಲ ಬಂದು thousand six hundred rupees.
Okay, thousand six hundred rupees ರೇಂಜಲ್ಲಿ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. Thousand eight hundred.
Thousand eight ಹಂಡ್ರೆಡ್ಗೆ beautiful premier quality tissue.
ಹಾಂ ಹಾಂ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಇದು ಒಂದೊಂದು ಕಲರ್ನು ಯಾವ ತರ ಬರುತ್ತೆ ಅಂತ. ಎಲ್ಲ ಬಂದು excellent variety. Thousand eight hundred rupees ಬೆಲೆ ಮೇಡಮ್ ಇದು.
ಹ್ಮ್.
ಸಾವಿರದ ಎಂಟುನೂರು ರೂಪಾಯಿ. ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ, ಲ್ಯಾವೆಂಡರ್ ಕಲರ್ ಸಖತ್ತಾಗಿದೆ ಸಾರಿ ನೋಡಿ. ಇದೆಲ್ಲ ಬಂದು ಸಾವಿರದ ಎಂಟುನೂರು ರೂಪಾಯಿ madam. Beautiful item, thousand eight hundred rupees. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್. ಎಲ್ಲ ಬಂದು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಬರುತ್ತೆ. ಟಿಶ್ಯೂ ಡಿಸೈನರ್ ಸಾರಿ ಸಾವಿರದ ಎಂಟುನೂರು ರೂಪಾಯಿ. ಇದ್ರ ಜೊತೆನಲ್ಲಿ madam two D crepe saree, ಇದು ಕೂಡ ಸಾವಿರದ ಎಂಟುನೂರಕ್ಕೆ ಕೊಡ್ತಾ ಇದ್ದೀವಿ.
ಹ್ಮ್. ಎಸ್, ಎಕ್ಸಾಕ್ಟ್ ಆಗಿ ಮೈಸೂರು ಸಿಲ್ಕ್ ಸ್ಯಾರಿ ಅವರ ರೆಪ್ಲಿಕಾ ಬಂದಿದೆ. ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇದು ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಇದು ಕೂಡ ಸಾವಿರದ ಎಂಟುನೂರು ರೂಪಾಯಿನಲ್ಲೇ ಕೊಡ್ತಾ ಇದೀವಿ. ಇದೆಲ್ಲ ಬಂದು thousand eight hundred rupees madam.
Okay.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲಾ ಕಲರ್ಸ್ನು ಹೊಸ ಕಲರ್ಸ್ಗಳು.
ಹ್ಮ್.
ವೆರೈಟಿ ಅಂತೂ ಸಖತ್ತಾಗಿದೆ, ಡಿಫ್ರೆಂಟ್ ಆಗಿದೆ. ನಮ್ ಭರತ ಅಂತೂ ಬಿಟ್ಕೊಂಡ್ ಬಿಟ್ಟಂಗೆ ನೋಡ್ತಾವನೆ.
<laughs>
ವೆರೈಟಿ ಅಂತೂ ಸೂಪರ್ ಆಗಿದೆ. ಐಟಮ್ ಅಷ್ಟು ಚೆನ್ನಾಗಿದೆ ಅನ್ಬಿಟ್ಟು ಅವನು ಕಣ್ಣ ಮಿಟುಕ್ಸಾಗಿ ನೋಡ್ತಾವನೆ, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಸಾವಿರದ ಎಂಟುನೂರು ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀವಿ.
ಓಕೆ, ಸೊ ಫ್ರೆಂಡ್ಸ್, ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ, ಅಂದ್ರೆ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ನಮ್ಮನ್ನ ವೀಕ್ಷಣೆ ಮಾಡಿ, ನಮ್ಮ ಶಾಪ್ಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.